ಹೌದು, ಗೌರಿಬಿದನೂರು ನಗರದ ಹೊರವಲಯದ ಚಿಮುಲ್ ಹಾಲು ಶೇಖರಣಾ ಘಟಕದ ಹಿಂಭಾಗದಲ್ಲಿ ಕಿಡಿಗೇಡಿಗಳು ಹಚ್ಚಿದ ಬೆಂಕಿಯ ಪರಿಣಾಮ ಸುತ್ತಮುತ್ತಲಿನ ಪ್ರದೇಶಕ್ಕೆ ಬೆಂಕಿ ಆವರಿಸಿ ಮರ ಗಿಡಗಳ ನಡುವಿನ ಹುಲ್ಲು ಪೊದೆಗಳಿಗೆ ಬೆಂಕಿ ತಗುಲಿ ಧಗಧಗಿಸುತ್ತಿರುವುದು ಒಂದೆಡೆಯಾದರೆ, ಇನ್ನೊಂದೆಡೆ ಪೊದೆಗಳಲ್ಲಿ ಗೂಡು ಕಟ್ಟಿದ್ದ ಹಕ್ಕಿಗಳು ತನ್ಮರಿಗಳು ಬೆಂಕಿಗೆ ಸಿಲುಕಿದ್ದನ್ನ ಕಂಡು ಅವುಗಳನ್ನು ರಕ್ಷಿಸಲು ಹಾರಾಟ ಚೀರಾಟದ ದೃಶ್ಯ ನಿಜಕ್ಕೂ ಮನ ಕಲಕುವಂತಿತ್ತು.
ಬಿಡ್ಲಿ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂತೀರ? ಏನು ಡ್ಯಾಮೇಜ್ ಇಲ್ಲಿ ಉರ್ದೋಗೈತಲ್ಲ, ಇಲ್ಲಿ ಕರೆಕ್ಟಾಗಿ ಬನ್ನಿ. ಏ ದೀಕ್ಷಾ, ಅವೇನು ಮಾಡ್ಬೇಡ, ಈ ಕಡೆ ಉರ್ಕೊಂಡು ಬರ್ತೈತೆ. ಈ ಹೋದ್ ಸೈಡ್ಗೆ ಹಾಕೊಳ್ರಿ, ಅದು ಉರ್ಕೊಂಡು ಬರ್ಲಿ, ಅದು ಬಂದು ಕವರ್ ಆಗ್ಬಿಡ್ತೈತೆ. ಬಾ ಈ ಕಡೆ. ಇಲ್ಲ ಸರ್, ಗಾಳಿ ಈ ಕಡೆ ಐತೆ ಬಿಡ್ರಿ, ಆ ಕಡೆ ಏನು ಹೋಗಲ್ಲ. ಈ ಕಡೆ ಬರ್ತಾ ಐತೆ ನೋಡ್ರಿ, ಆ ಕಡೆ ಏನು ಹೋಗಲ್ಲ.
ಬೆಂಕಿ ತಗುಲಿದ ವಿಷಯ ತಿಳಿದು ಸ್ಥಳಕ್ಕೆ ಅಗ್ನಿಶಾಮಕ ದಳ ಆಗಮಿಸಿ ಬೆಂಕಿ ನಂದಿಸುವ ಕಾರ್ಯವನ್ನ ಮಾಡಿದ್ದು, ಈ ಕುರಿತು ಅಗ್ನಿಶಾಮಕ ದಳದ ಸಿಬ್ಬಂದಿ ವಿನಯ್ ಕುಮಾರ್ ಮಾತನಾಡಿ, ಚಿಮುಲ್ ಹಾಲು ಶೇಖರಣಾ ಘಟಕದ ಹಿಂಭಾಗದಲ್ಲಿ ಬೆಂಕಿ ತಗುಲಿರುವ ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ್ದು, ಬೆಂಕಿಗೆ ಹಲವು ಗಿಡ ಮರಗಳು ಆಹುತಿಯಾಗಿವೆ. ಬೆಂಕಿ ತಗುಲಿದ ಸ್ಥಳಕ್ಕೆ ಹೊಂದಿಕೊಂಡಂತೆ ಚಿಮುಲ್ ಶೇಖರಣಾ ಘಟಕವೂ ಇದ್ದು, ಅದರಲ್ಲಿದ್ದ ಸಾಮಗ್ರಿಗಳಿಗೆ ಯಾವುದೇ ಹಾನಿ ಸಂಭವಿಸಿಲ್ಲ ಎಂದರು.
ಸರ್, ಇಲ್ಲಿ ಒಂದು ಹಳೆ KMF chilling centre ಹತ್ರ ಬೆಂಕಿಗೆ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಲ್ಕಾಪುರ ರಸ್ತೆಯಲ್ಲಿರುವ HP petrol bunk manager ಅವರು ನಮ್ಮ ಸಿಬ್ಬಂದಿಗೆ ದೂರವಾಣಿ ಮುಖಾಂತರ ಕರೆ ಕೊಟ್ಟಿರ್ತಾರೆ. ಆ ಕರೆಗೆ ಸ್ಪಂದಿಸಿ ನಾವು ಶೀಘ್ರವಾಗಿ ಬಂದು ನೋಡಿದಾಗ ಇಲ್ಲಿ ಒಂದು ಎದೆ ಎತ್ತರದ ಬಾದೆ ಹುಲ್ಲು ಮತ್ತು ಒಣಗಿರೋದೆಲ್ಲ ಈ KMF chilling centre ಹತ್ರ ಎಲ್ಲ ಹುಲ್ಲುಗಾವಲು ಬೆಳ್ಕೊಂಡಿದೆ. ಅದರಿಂದ ತೀವ್ರ ಬೆಂಕಿ ಆಗಿದ್ದು, ಬೆಂಕಿ ಎಲ್ಲ ನಂದಿಸಿದ್ದೀವಿ. ನಂದಿಸೋ ಕಾರ್ಯನೂ ನಡೀತಾ ಇದೆ ಈಗ. ಇದರಲ್ಲಿ ಇರೋವಂಥ KMF ಇರುವಂಥ ಮೌಲ್ಯಯುತವಾದ ವಸ್ತುಗಳು ಮತ್ತು KMF chilling ಸೆಂಟ್ರದ ಮಿಷಿನರಿ ಮತ್ತು ಇದು ಜನ್ರೇಟ್ರ್ ಇದೆ, ಇದು ಬೆಸ್ಕಾಮ್ದು ಟ್ರಾನ್ಸ್ಫಾರಮ್ ಇದೆ, ಅತಿ ಬೆಲೆ ಬಾಳುವಂಥ ಎಲ್ಲ ಎಕ್ವಿಪ್ಮೆಂಟ್ಸು ಮತ್ತು ಮಿಷಿನರಿಗಳನ್ನೆಲ್ಲ ಉಳಿಸಿದ್ದೀವಿ ಸರ್. ಇಲ್ಲಿ ಸುತ್ತಮುತ್ತ ಎಲ್ಲ ಬೆಟ್ಟಗುಡ್ಡಗಳ ಥರ ಇದೆ. ದನ ಮೇಸೋರು, ಕುರಿಗಾಯಿಗಳು ಯಾರೋ ಬೆಂಕಿ ಹಚ್ಚಿರ್ತಾರೆ, ಅವು ಹೇಳೋಕ್ಕಾಗಲ್ಲ. ಒಂದು ಬೇರೆ ಕಡೆಯಿಂದ ಬಂದು ಈ ಕಡೆ ಕಾಂಪೌಂಡ್ ಒಳಗೆ ಬಂದಿದೆ. ಇಲ್ಲಿ ಎದೆ ಎತ್ತರದಂಥ ಒಣಗಿರೋ ಹುಲ್ಲಿರೋದ್ರಿಂದ ಬೆಂಕಿ ಗಾಳಿ ಬಿರುಸಾಗಿ ಗಾಳಿ ಬೀಸ್ತಾ ಇದೆ. ಆದ್ದರಿಂದ ಗಾಳಿ ವೇಗಕ್ಕೆ ಬೆಂಕಿ ತೀವ್ರವಾಗಿ ಬೆಂಕಿ ಉಂಟಾಗಿರುತ್ತೆ ಸರ್.
ಒಟ್ಟಾರೆಯಾಗಿ ಬೆಂಕಿಯ ಕೆನ್ನಾಲಿಗೆಗೆ ಆಹುತಿಯಾಗಿರುವ ಮರ ಗಿಡಗಳು, ಅದರಲ್ಲೂ ಹಕ್ಕಿಗಳು ಬೆಂಕಿಗೆ ಬಲಿಯಾಗಿರುವುದು ನೋವಿನ ಸಂಗತಿಯಾಗಿದ್ದು, ಇದಕ್ಕೆ ಕಾರಣಕರ್ತರಾದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಶಿಕ್ಷೆಗೆ ಒಳಪಡಿಸಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. Pradeep, ENEWS TV, Gauribidanur.